ಬಡತನ ಮತ್ತು ದಾರಿದ್ರ್ಯ ಬರಲು ಸಣ್ಣ ಸಣ್ಣ ತಪ್ಪುಗಳೇ ಮುಖ್ಯ ಕಾರಣ. ಹರಿದ ಬಟ್ಟೆಗಳನ್ನು ಧರಿಸಬಾರದು, ಮುರಿದ ಕನ್ನಡಿಯಲ್ಲಿ ಮುಖವನ್ನು ನೋಡಬಾರದು, ಮುರಿದ ಬಾಚಣೆ ಉಪಯೋಗಿಸಬಾರದು, ಬಚ್ಚಲು ಮನೆಯ ಬಾಗಿಲು ತೆರೆದಿಡಬಾರದು, ಬಾತ್ರೂಮಿನ ಬಾಗಿಲು ತೆರೆದಿಡಬಾರದು. ತೆರೆದರೆ ನೆಗೆಟಿವ್ ಆಕರ್ಷಿಸುತ್ತದೆ. ಹೆಣ್ಣು ಮಕ್ಕಳು ಮಾತು ಮಾತಿಗೆ ಕೋಪ ಮಾಡಬಾರದು, ಜಗಳ ಮಾಡಬಾರದು, ಪಾತ್ರೆಗಳನ್ನು ಬಿಸಾಡಬಾರದು, ಮುಸ್ಸಂಜೆ ಹೊತ್ತು ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರದು, ಅನ್ನವನ್ನು ಕಾಲಿನಿಂದ ತುಳಿಯಬಾರದು, ಅನ್ನವನ್ನು ಕಾಲಿನಿಂದ ತುಳಿಯಬಾರದು. ಉಪ್ಪು, ಹಾಲು, ಮೊಸರು, ಹುಣಸೆ ಸಾಲ ಪಡೆಯಬಾರದು, ಸಾಲ ಕೊಡಬಾರದು. ಇದರಿಂದ ಬಡತನ ಮತ್ತು ದಾರಿದ್ರ್ಯ ಬರಲು ಸಣ್ಣ ಸಣ್ಣ ತಪ್ಪುಗಳೇ ಮುಖ್ಯ ಕಾರಣ. ಇದರ.